ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನಮ್ಮ ಯುವಕರು ಪ್ರೀತಿ ಪ್ರೇಮದಲ್ಲಿ ಸೋತಾಗ, ಬದುಕಿನಲ್ಲಿ ಕೆಲವು ದುರ್ಘಟನೆಗಳ ಅನುಭವ ಉಂಡಾಗ ಜೀವನೋತ್ಸಾಹ ಕಳೆದುಕೊಂಡು ವಿಚಲಿತರಾಗಿ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾರೆ, ಖಿನ್ನತೆಗೆ ಒಳಗಾಗುತ್ತಾರೆ. ನಮ್ಮವರೇ ನಮ್ಮನ್ನ ತಿರಸ್ಕರಿಸಿ ನಮಗೆ ಅಹಂಕಾರ ತೋರಿಸಿ ನಡೆಯುವವರ ಸೊಕ್ಕು ಮುರಿಯುವುದು ಹೇಗೆಂದು ತಿಳಿದುಕೊಳ್ಳೋಣ ಬನ್ನಿ. ತುಳಿದವರ ಮುಂದೆ ಬೆಳೆಯಬೇಕೆಂಬ ಛಲವಂತನ ಆಶಾಭಾವನೆ ಹೊಂದಬೇಕು. ಅದಕ್ಕಾಗಿ ಬೆಳವಣಿಗೆಗೆ ಪೂರಕವಾದಂತಹ ರಿಸ್ಕ್ ಅನ್ನ ತೆಗೆದುಕೊಳ್ಳಲು ತಯಾರಿರಬೇಕು. ಘನತೆ ಗೌರವಗಳ ಬಗ್ಗೆ ಆಲೋಚಿಸಬೇಕು. ಗಣ್ಯ ಸ್ಥಾನದ ಆಕಾಂಕ್ಷಿಯಾಗಿ ಸಮಾಜದಲ್ಲಿ ಗುರುತಿಸಿಕೊಳ್ಳಬೇಕು. ಎಲ್ಲರ ಗಮನ ಸೆಳೆಯುವಂತ ಸಕಾರಾತ್ಮಕ ಕಾರ್ಯಕ್ಕೆ ನೀನು ಹೆಸರಾಗುವ ಚಿಂತನೆಯನ್ನ ಮಾಡಬೇಕು. ನೀನು ಎಲ್ಲರ ಕೈಗೆ ಸರಳವಾಗಿ ಸಿಗುವ ಸಾಮಾನ್ಯರಾಗದೆ ನಿನ್ನ ಸಾಧನೆಯ ಪಥದಲ್ಲೇ ಹೆಚ್ಚಾಗಿ ಕಾರ್ಯನಿರತನಾಗಿ ಗುರುತಿಸಿಕೊಳ್ಳಬೇಕು. ಕ್ರಿಯಾಶೀಲತೆಯಿಂದ ನಿರಂತರ ಬೆಳವಣಿಗೆಯ ತವಕದಲ್ಲಿರಬೇಕು. ನಿಮ್ಮ ಮನಸ್ಸನ್ನ ನಿಯಂತ್ರಿಸುವ ಜಾಣ್ಮೆಯನ್ನ ಬೆಳೆಸಿಕೊಳ್ಳಬೇಕು. ಹುಡುಗಿಯರಿಗೆ ದುಶ್ಚಟಗಳಿಗೆ ಆಕರ್ಷಿತರಾಗದೆ ಎಲ್ಲರನ್ನ ಸೆಳೆಯುವಂತೆ ನಿಮ್ಮ ವ್ಯಕ್ತಿತ್ವವನ್ನ ಎತ್ತರಿಸಿಕೊಳ್ಳಬೇಕು. ಮಾಡುವ ಕೆಲಸದ ಬಗ್ಗೆ ವಿಶ್ವಾಸ, ಹೆಮ್ಮೆ ಇರಬೇಕು. ಹಾಗೆ ಬದುಕಿ ನಿಮ್ಮ ಆತ್ಮವಿಶ್ವಾಸದಿಂದ ನಿಮ್ಮ ಮೌಲ್ಯವನ್ನ ವೃದ್ಧಿಸಿಕೊಳ್ಳಬೇಕು. ಅನಾವಶ್ಯಕ ಜಗಳ, ವಾದ, ಘರ್ಷಣೆಗಳಿಗೆ ಗಮನ ಕೊಡಬಾರದು. ವಿವಾದಗಳಿಗೆ ನಿಮ್ಮಲ್ಲಿ ಸ್ಥಳವಿರದಂತೆ ಆಲೋಚಿಸಿ ಕುತಂತ್ರಿಗಳ ಬಲೆಗೆ ಬೀಳದಂತೆ ಜಾಗೃತೆ ವಹಿಸಬೇಕು. ಬೇಡದೆ ಇರೋ ಹಲವರ ಪ್ರಚೋದನಕಾರಿ ಮಾತುಗಳಿಗೆ ಕಿವಿ ಕೊಡಬಾರದು. ನಿಮ್ಮ ತೂಕದ ಮಾತು ಹಾಗೂ ಮೌಲ್ಯಯುತ ನಡತೆಯ ವಾಕ್ಚಾತುರ್ಯ ಬೆಳೆಸಿಕೊಳ್ಳಬೇಕು. ಇದರಿಂದ ನಿಮ್ಮ ವರ್ಚಸ್ಸು ಹಾಗೆಯೇ ಬೆಳೆಯುತ್ತದೆ. ನಿಮ್ಮ ಮೌಲ್ಯವಾದ ಬದುಕನ್ನ ದ್ವೇಷ, ವೈಷಮ್ಯ, ಅಸೂಯೆ, ಹೊಟ್ಟೆ ಕಿಚ್ಚಿಗೆ ಕಾಲಹರಣ ಮಾಡದೆ ಉದ್ದೇಶ ಸಿದ್ಧಿಗಾಗಿ ತೊಡಗಿ ಅದೃಷ್ಟದ ಮೇಲೆ ನಂಬಿಕೆ ಇಡದೆ ಶ್ರಮ ಸಾಧನೆಯ ಕಡೆಗೆ ಚಿತ್ತವಹಿಸಿ. ನಿಮ್ಮ ಮೇಲಿನ ದೃಢ ನಂಬಿಕೆ ನಿಮಗಿರುವ ಪ್ರಬಲ ಅಸ್ತ್ರ. ಸಂಕಲ್ಪ ಸಿದ್ಧಿಗೆ ಅದುವೇ ಶಸ್ತ್ರ. ನಿರುಪಯುಕ್ತ ಚರ್ಚೆ ಕೆಲಸಗಳನ್ನ ದೂರವಿಟ್ಟು ನಿಮ್ಮ ಆತ್ಮಿಕ ಹಾಗೂ ದೈಹಿಕ ಸದೃಢತೆಯ ಬಗ್ಗೆ ಯೋಚಿಸಬೇಕು. ಆತ್ಮೀಯರು ನಮ್ಮನ್ನ ಒಬ್ಬಂಟಿಯಾಗಿ ದೂರವಿಟ್ಟರೆ ಅಥವಾ ಅಗಲಿದರೆ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದ ಹಾಗೆ ಮುದುಡಬಾರದು. ಒಂಟಿತನವನ್ನ ಪ್ರೀತಿಸಿ, ಗೌರವಿಸಿ ಅದನ್ನ ಅಭಿವೃದ್ಧಿಗೆ ಬಳಸಿಕೊಳ್ಳಬೇಕು. ನಿಮ್ಮ ಅಸ್ತಿತ್ವದ ಮೈಲುಗಲ್ಲು ಸ್ಥಾಪನೆಗೆ ಸಿಕ್ಕ ಸ್ವಾತಂತ್ರ್ಯ ಎಂದು ಭಾವಿಸಿಕೊಳ್ಳಬೇಕು. ಭವಿಷ್ಯದ ಪ್ರಗತಿಗೆ ಸಿಕ್ಕ ಈ ಸಮಯವನ್ನ ಹಾಳು ಮಾಡದೆ ಆನಂದಿಸಿ ಸದುಪಯೋಗ ಪಡೆದುಕೊಳ್ಳಬೇಕು. ಕ್ಷುಲ್ಲಕ ವಿಷಯಗಳ ಚಿಂತೆ ಬಿಟ್ಟು ಬಿಡಬೇಕು. ಅಂತಹುಗಳನ್ನ ಕೇಳಲು ಸಮಯ ನೀಡಬಾರದು. ತಿರಸ್ಕರಿಸಿದವರ ಮುಂದೆ ಪ್ರಬುದ್ಧತೆ ಮತ್ತು ಪ್ರೌಢಿಮೆಯಿಂದ ವರ್ತಿಸಿ ನಿಮ್ಮ ಬಗ್ಗೆ ಗೌರವವಿಲ್ಲದವರನ್ನ ಕಡೆಗಣಿಸಬೇಕು. ಮತ್ತೊಬ್ಬರು ನನ್ನ ಪ್ರಪಂಚ ಎಂಬ ವಿಚಾರ ತಲೆಯಲ್ಲಿದ್ದರೆ ಆ ಭ್ರಮೆಯಿಂದ ಹೊರಬರಬೇಕು. ಯೋಗ್ಯತೆ ಇಲ್ಲದವರೊಂದಿಗೆ ಬೆರೆಯಬಾರದು. ಮೊದಲು ನಿಮ್ಮ ಸಮಯದ ಬೆಲೆ ಹಾಗೂ ಮಹತ್ವಕ್ಕೆ ಆದ್ಯತೆ ನೀಡಬೇಕು. ನಿಮ್ಮ ಕೆಲಸಗಳಿಗಿಂತ ಅನಾವಶ್ಯಕ ವ್ಯಕ್ತಿಗಳು ಮುಖ್ಯವೆಂದುಕೊಳ್ಳಬಾರದು. ಬೇರೆ ಯಾರಿಗೋಸ್ಕರನೂ ನಿಮ್ಮ ಉಪಯುಕ್ತ ವಿಚಾರಗಳನ್ನ ಹಾಗೂ ಸಿದ್ಧಾಂತಗಳನ್ನ ಬದಲಾಯಿಸಬಾರದು. ನಿಮ್ಮ ಅತ್ಯಮೂಲ್ಯ ಸಮಯವನ್ನ ಸರಳವಾಗಿ ಯಾರಿಗೂ ನೀಡಬಾರದು. ನಿಮಗಾಗಿ ತಿರಸ್ಕರಿಸಿದವರು ಕಾಯುವಷ್ಟು ಕಾರ್ಯೋನ್ಮುಖರಾಗಬೇಕು. ನಿಮ್ಮ ಸ್ವಂತಿಕೆಯನ್ನ ಅಡವಿಟ್ಟು ಇನ್ಯಾರನ್ನೋ ಪ್ರೀತಿಸುವ ಅಗತ್ಯವಿಲ್ಲ. ನಾನು ಯಾರಿಗೂ ಕಡಿಮೆ ಇಲ್ಲ ಎಂಬ ವಿಶ್ವಾಸದಲ್ಲಿ ಬಾಳಿ ಬದುಕಿ ತೋರಿಸಬೇಕು. ನಿನ್ನ ಪ್ರತಿಷ್ಠೆಯನ್ನ ನೀನು ಬೆಳೆಸಿಕೊಳ್ಳಬೇಕು. ನಿನ್ನ ಬೆಳವಣಿಗೆಗೆ ಇನ್ನೊಬ್ಬರ ಅನುಮತಿ ಬೇಕಾಗಿರೋದಿಲ್ಲ. ಹುಡುಗಿಯರ ಹಾಗೂ ಖಾಲಿ ಜನರ ಹಿಂದೆ ತಿರುಕನ ಹಾಗೆ ತಿರುಗಿ ಮೌಲ್ಯ ಕಳೆದುಕೊಳ್ಳಬಾರದು. ಅನಾವಶ್ಯಕವಾಗಿ ಯಾರ್ಯಾರನ್ನ ಹೊಗಳಿ ಹೊಗಳು ಭಟ್ಟನಾಗುವುದರಿಂದ ನಿಮಗೆ ಬೆಲೆ ಇರೋದಿಲ್ಲ. ಬದುಕಿನಲ್ಲಿ ಬಂದು ಹೋಗುವ ಪ್ರೀತಿ ಪ್ರೇಮಗಳೇ ನಿಮ್ಮ ಗುರಿಯಾಗಬಾರದು. ಭಾವನಾತ್ಮಕ ಪ್ರಚೋದನೆಗೆ ಪ್ರತಿಕ್ರಿಯೆ ಸಂಸ್ಕಾರಯುತವಾಗಿರಬೇಕು. ಇಲ್ಲವಾದರೆ ಅದರ ಉತ್ತರ ನಿಮ್ಮ ಮೌನವಾಗಿರಬೇಕು. ಯಾರೊಂದಿಗೂ ನಿಮ್ಮ ಬಲಹೀನತೆಯನ್ನ ಹಂಚಿಕೊಳ್ಳಬಾರದು. ನಿಮ್ಮನ್ನ ತುಚ್ಛವಾಗಿ ಕಂಡು ತಿರಸ್ಕರಿಸಿದವರು ತಿರುಗಿ ನೋಡಿ ಚಪ್ಪಾಳೆ ತಟ್ಟುವಂತೆ ಬೆಳೆದು ತೋರಿಸಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.